ದೇಶದಾದ್ಯಂತ ಲಸಿಕೆಯ ಕೌಂಟ್ ಡೌನ್ ಶುರುವಾಗಿದೆ. ಒಂದಲ್ಲ, ಎರಡಲ್ಲ, ನೂರಲ್ಲ, ಇನ್ನೂರಲ್ಲ, 700 ಜಿಲ್ಲೆ ಡ್ರೈ ರನ್ನ ಸೀಕ್ರೆಟ್. ಅಂತಿಮ ತಾಲೀಮು, ದೇಶದ ಅತಿ ದೊಡ್ಡ ರಿಹರ್ಸಲ್ ನಾಳೆ. ಈ ಹೊತ್ತಿನ ಸ್ಪೆಷಲ್ ಇದು ಸಂಜೀವಿನಿ ಸೀಕ್ರೆಟ್. ಪ್ರತಿದಿನ ಕಳೀತಾ ಇದ್ದಾಗೆ, ಮುಂದಕ್ಕೆ ಹೋಗ್ತಾ ಇದ್ದಾಗಲೇ ಆ ದಿನಗಳ ಹತ್ತಿರ ಬರ್ತಾ ಇದೆ. ಅದು ಲಸಿಕೆಯ ಅಂತಿಮ ಹಂತದ ಡ್ರೈ ರನ್ ಪ್ಲಸ್ ಅದನ್ನು ಡಿಸ್ಟ್ರಿಬ್ಯೂಟ್ ಮಾಡುವಂಥ ದಿನಗಳು ಅಂತ. ಇದೀಗ ಬರ್ತಿರುವಂತಹ ಬ್ರೇಕಿಂಗ್ ನ್ಯೂಸ್ ನೋಡಿ. ಕೊರೋನಾ ಲಸಿಕೆ ಹಂಚಿಕೆ ಕೌಂಟ್ ಡೌನ್ ಶುರುವಾಯಿತು. ನಾಳೆ ದೇಶದ ಅತಿ ದೊಡ್ಡ ರಿಹರ್ಸಲ್ ನಡೀತಾ ಇದೆ. 700ಕ್ಕೂ ಹೆಚ್ಚು ಜಿಲ್ಲೆಗಳಲ್ಲಿ ದೇಶದಾದ್ಯಂತ ಲಸಿಕೆ ಹಂಚಿಕೆಯ ತಾಲೀಮು. Breaking news. Corona ಲಸಿಕೆ ನೀಡಿಕೆಗೆ ದಿನಗಣನೆ ಶುರುವಾಗಿದೆ. ದೇಶದ 700ಕ್ಕೂ ಹೆಚ್ಚು ಜಿಲ್ಲೆಗಳಲ್ಲಿ ಡ್ರೈ ರನ್ ಮಾಡ್ತಿದ್ದಾರೆ. ನಾಳೆ ಸಂಕ್ರಾಂತಿ ಹೊತ್ತಿಗೆ ಲಸಿಕೆ ನೀಡಿಕೆ ನಿರೀಕ್ಷೆ ಇರೋದ್ರಿಂದ ಈ ಎಲ್ಲ ತಯಾರಿಗಳನ್ನು ಮಾಡ್ಕೋತಿದ್ದಾರೆ. ಜನವರಿ 2ನೇ ತಾರೀಕು 125 ಜಿಲ್ಲೆಗಳಲ್ಲಿ ಈಗಾಗಲೇ ಡ್ರೈ ರನ್ ಆಯಿತು. ಜನವರಿ 3ನೇ ತಾರೀಕು ಕೊರೋನಾ ಲಸಿಕೆಗೆ ಅನುಮೋದನೆ ಸಿಕ್ತು. ಹರಿಯಾಣ, ಉತ್ತರ ಪ್ರದೇಶದಲ್ಲಿ ಮೊದಲೇ ತಾಲೀಮಾಗಿದೆ. ಜನವರಿ 5ನೇ ತಾರೀಕು ಅಂದರೆ ನಿನ್ನೆ ಉತ್ತರ ಪ್ರದೇಶದಲ್ಲಿ ತಾಲೀಮಾಯಿತು. ಇವತ್ತು ಹರಿಯಾಣದಲ್ಲಿ ಲಸಿಕೆ ತಾಲೀಮು ನಡೀತಾ ಇದೆ. ನಾಳೆ ದೇಶದ ಉಳಿದೆಡೆ ಸರಿಸುಮಾರು 700 ಜಿಲ್ಲೆಗಳಿಗೂ ಹೆಚ್ಚು ಪ್ರದೇಶಗಳಲ್ಲಿ ಲಸಿಕೆ ಹಂಚಿಕೆ ಡ್ರೈ ರನ್ ನಡೀತಾ ಇದೆ. ದೇಶದ ಅತಿ ದೊಡ್ಡ ಡ್ರೈ ರನ್ ನಾಳೆ ನಡೀತಾ ಇದೆ. ಅಲ್ಲಿಗೆ ಒಂದು ಕ್ಲಾರಿಟಿ ಸಿಗುತ್ತೆ ಹೇಗೆಲ್ಲ ನಡೆಯುತ್ತೆ ಅಂತ. ಯಾರು ಲಸಿಕೆಯನ್ನು ಕೊಡ್ತಾರೆ, ತಗೊಂಡು ಹೋಗ್ತಾರೆ, ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ, ಇದೆಲ್ಲವೂ ಕೂಡ ಕಾಲ ಕಾಲಕ್ಕೆ ಆವತ್ತೊಂದು ದಿನ ಆ ಟೈಮ್ಗೆ ಎಲ್ಲವೂ ಕೂಡ ಮೇಂಟೈನ್ ಮಾಡಬೇಕು. ಹಾಗಾಗಿ ಈ ಡ್ರೈ ರನ್ನ ಮಾಡ್ತಾರೆ, ಎಲ್ಲರಿಗೂ ಒಂದು ಐಡಿಯಾ ಸಿಗುತ್ತೆ. ತದನಂತರ ಲಸಿಕೆ ವಿತರಣೆಯ ಡೇಟ್ ಫಿಕ್ಸ್ ಆಗುತ್ತೆ. ಆ ದಿನ ದೇಶದ ಎಲ್ಲ ಸೆಂಟರ್ಗಳಲ್ಲೂ ಕೂಡ ಲಸಿಕೆ ಇರುತ್ತೆ. ಆ ಲಸಿಕೆಯನ್ನು ತಗೊಂಡು ಹೋಗೋದು, ಅವ್ರು ಅದನ್ನು ಹೇಗೆ ಸ್ಟೋರೇಜ್ ಮಾಡ್ತಾರೆ, ಅಲ್ಲಿಂದ ಹೇಗೆ ವಿತರಣೆ ಮಾಡ್ತಾರೆ ಬೇರೆ ಬೇರೆ ಕಡೆ, ಅವ್ರು ಹೇಗೆ ಅದನ್ನು ಕಲೆಕ್ಟ್ ಮಾಡ್ಕೋತಾರೆ, ಅದಾದಮೇಲೆ ಅವ್ರು ಹೇಗೆ ಹಂಚ್ತಾರೆ, ಈ ಎಲ್ಲ ಇಂಟರ್ಲಿಂಕ್ ಆಗಿರೋದ್ರಿಂದ, ಈ ಚೈನ್ ಇರೋದ್ರಿಂದ ಈ ಡ್ರೈ ರನ್ನ ಮಾಡ್ತಿದ್ದಾರೆ. ಸೊ ಹಾಗಾಗಿ ನಾಳೆ ದೇಶದ ಅತಿ ದೊಡ್ಡ ಡ್ರೈ ರನ್ ಶುರುವಾಗ್ತಾ ಇದೆ. ಹೌದು, ನಾಳೆ ದೇಶದೆಲ್ಲೆಡೆ ಲಸಿಕೆ ತಾಲೀಮಂತೂ ನಡೆಯುತ್ತೆ. ಈ ಲಸಿಕೆ ನೀಡಿಕೆಗೆ ಶುರುವಾಗಿದೆ ಕೌಂಟ್ ಡೌನ್. ಹಂಚಿಕೆಗೂ ಮೊದಲು ಆರೋಗ್ಯ ಸಚಿವರ ಸಭೆ ನಡೆಸ್ತಾ ಇದ್ದಾರೆ. ಈ ಕ್ಷಣ ಬರ್ತಾ ಇದೆ ಬ್ರೇಕಿಂಗ್ ನ್ಯೂಸ್.
This is very very crucial. Dry run ಮಾಡುವುದಕ್ಕೆ ಮುಂಚೆ ಎಲ್ಲ ರಾಜ್ಯಗಳ ಆರೋಗ್ಯ ಸಚಿವರ ಜೊತೆ ಒಂದು ಮೀಟಿಂಗ್ ಮಾಡ್ತಿದ್ದಾರೆ. ಲಸಿಕೆ ಹಂಚಿಕೆ ಸಂಬಂಧ ಕಾರ್ಯತಂತ್ರ ನಡೀತಾ ಇದೆ. ಇವತ್ತು ಕೇಂದ್ರ ಆರೋಗ್ಯ ಸಚಿವರು ರಾಜ್ಯಗಳ ಆರೋಗ್ಯ ಸಚಿವರ ಜೊತೆ ಚರ್ಚೆ ಮಾಡ್ತಿದ್ದಾರೆ. ಅಂದ್ರೆ ಕೊನೆ ಮೊಮೆಂಟಲ್ಲಿ ಯಾವುದು ಕೂಡ ಕುತ್ತಿಗೆಗೆ ಬರಬಾರ್ದು ಅಥವಾ ಇನ್ಯಾವುದೋ ಯುದ್ಧ ಕಾಲದಲ್ಲಿ ಶಸ್ತ್ರಾಭ್ಯಾಸ ಮಾಡಬಾರ್ದು. ಸೊ ಏನಾದರೂ ಪ್ರಾಬ್ಲಮ್ಸ್ ಇದ್ರೆ ಇವಾಗಲೇ ಅಡ್ರೆಸ್ ಮಾಡಬೇಕು. ಹಾಗಾಗಿ ಕೇಂದ್ರ ಆರೋಗ್ಯ ಸಚಿವರು ಡಾಕ್ಟರ್ ಹರ್ಷವರ್ಧನ್ ರಾಜ್ಯಗಳ ಎಲ್ಲ ಆರೋಗ್ಯ ಸಚಿವರ ಜೊತೆ ಇವತ್ತು ಮೀಟಿಂಗ್ ಮಾಡ್ತಿದ್ದಾರೆ. ನೀವು ನೋಡ್ತಿರುವಂತಹ ಬೆಳವಣಿಗೆ ವೆರಿ ಕ್ರೂಷಿಯಲ್. ಅದು ರಾಜ್ಯಗಳ ಸಿದ್ಧತೆಗಳ ಬಗ್ಗೆ ತಯಾರಿ ಹೇಗಾಗಿದೆ, ಎಲ್ಲವೂ ನಾವು ಅನ್ಕೊಂಡಿರೋ ಹಾಗೆ ಆನ್ ಪ್ಲೇಸಲ್ಲಿ ಇದೆಯಾ, ಏನೂ ಪ್ರಾಬ್ಲಮ್ ಆಗಿಲ್ವಾ, ಎಲ್ಲ ಕಡೆ ಕೂಡ ರಾಜ್ಯಗಳ ಬೇಡಿಕೆಗಳೇನಿತ್ತು ಅದನ್ನು ಎಷ್ಟು ಮಟ್ಟಿಗೆ ಪೂರೈಕೆ ಮಾಡಿದ್ದೀವಿ ಮತ್ತು ಕ್ಲೋಸ್ ಮಾಡಿದ್ದೀವಿ, ಸಲಹೆ ಏನಾದರೂ ಇದ್ದರೆ ಅದನ್ನು ಕೂಡ ಕೇಳಿಸ್ಕೊತಾರೆ ಕೇಂದ್ರ ಸಚಿವರು. ಸೊ ಹಾಗಾಗಿ ಎಲ್ಲ ರಾಜ್ಯಗಳ ಆರೋಗ್ಯ ಸಚಿವರ ಜೊತೆ ಕೇಂದ್ರ ಆರೋಗ್ಯ ಸಚಿವರಾದ ಡಾಕ್ಟರ್ ಹರ್ಷವರ್ಧನ್ ಕೊನೆ ಹಂತದ ತಾಲೀಮಿನ ಭಾಗವಾಗಿ ಆರೋಗ್ಯ ಸಚಿವರುಗಳ ಜೊತೆ ಮೀಟಿಂಗ್ ಮಾಡ್ತಿದ್ದಾರೆ. ಆ ಮೀಟಿಂಗ್ನಲ್ಲಿ ಏನಾದರೂ ಪ್ರೋಸ್ ಅಂಡ್ ಕಾನ್ಸ್ ಇದೆ ಅದನ್ನು ಕರೆಕ್ಷನ್ ಮಾಡಿ, ಅದನ್ನು ಅಡ್ರೆಸ್ ಮಾಡಿ, ಅದನ್ನು ಫೈನಲ್ ಹಂತಕ್ಕೆ ತೊಗೊಂಬರ್ತಾರೆ. ನಾಳೆ 700ಕ್ಕೂ ಹೆಚ್ಚು ಜಿಲ್ಲೆಗಳಲ್ಲಿ ಅಂತಿಮ ಹಂತದ ಅತಿ ದೊಡ್ಡ ಡ್ರೈ ರನ್ ನಡೀತಾ ಇದೆ. ನಾಳೆ ರಾಜ್ಯದಲ್ಲೂ ಕೂಡ vaccination dry run ಗ್ಯಾರಂಟಿ ನಡೆಯುತ್ತೆ. ಎಲ್ಲ ಜಿಲ್ಲೆಗಳಲ್ಲೂ ಕೂಡ vaccination dry run ನಾಳೆ ಅಂತೂ ಇದ್ದೇ ಇರುತ್ತೆ. ಈಗಾಗಲೇ 5 ಜಿಲ್ಲೆಗಳಲ್ಲಿ ಮೊನ್ಮೊನ್ನೆ ತೋರಿಸಿದ್ವಿ ಡ್ರೈ ರನ್ ಹೇಗಾಯಿತು ಅಂತ. ಅದನ್ನು ಹೊರತುಪಡಿಸಿ ನಾಳೆ ರಾಜ್ಯದಲ್ಲೂ ಕೂಡ ಎಲ್ಲ ಜಿಲ್ಲೆಗಳಲ್ಲಿ ಡ್ರೈ ರನ್. Breaking news. ಈಗಾಗಲೇ ಗೊತ್ತಿರೋ ಹಾಗೆ ಮೊನ್ಮೊನ್ನೆ ಅಷ್ಟೇ 5 ಜಿಲ್ಲೆಗಳಲ್ಲಿ ಡ್ರೈ ರನ್ ನಡೆದಿತ್ತು. ಅದನ್ನು ಹೊರತುಪಡಿಸಿ ನಾಳೆ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ತಾಲೂಕು ಮಟ್ಟದಲ್ಲೂ ಕೂಡ ಡ್ರೈ ರನ್ ನಡೀತಾ ಇದೆ. ಜನವರಿ 2ನೇ ತಾರೀಕು ಡ್ರೈ ರನ್ ಅಂತೂ ಕಂಪ್ಲೀಟ್ ಆಗಿ ಯಶಸ್ವಿ ಆಯಿತು. ಎಲ್ಲ ಜಿಲ್ಲಾಸ್ಪತ್ರೆಗಳಲ್ಲಿ, ತಾಲೂಕು ಆಸ್ಪತ್ರೆಗಳಲ್ಲಿ ಡ್ರೈ ರನ್, ವೈದ್ಯಕೀಯ ಕಾಲೇಜುಗಳ ಆಸ್ಪತ್ರೆಗಳಲ್ಲೂ ಕೂಡ ತಾಲೀಮು ನಡೆಯುತ್ತೆ. ಪ್ರಾಥಮಿಕ ಆರೋಗ್ಯ ಕೇಂದ್ರ, ಖಾಸಗಿ ಆಸ್ಪತ್ರೆಗಳು, ಖಾಸಗಿ ವೈದ್ಯಕೀಯ ಕಾಲೇಜುಗಳಲ್ಲೂ ಕೂಡ ನಾಳೆ ಡ್ರೈ ರನ್ ನಡೆಯುತ್ತೆ. Because ತುಂಬ ಜನರಿಗೆ ಹೆಂಗೆ ವರ್ಕ್ ಆಗುತ್ತಿದು, ಇದುವರೆಗೂ ಮಾಡಿಲ್ವಲ್ಲ, ಹೇಗಾಗುತ್ತೆ, ನಾವೇನು ಮಾಡಬೇಕು, ಹೇಗೆ ಇಡೀ ದಿನ ನಡೀತಾ ಇರುತ್ತೆ, ವ್ಯಾಕ್ಸಿನೇಷನ್ ಬಂದಾಗ ನಾವೆಲ್ಲ ಏನೇನು ಮಾಡಬೇಕು, ಬರೀ ಕೇಳಿಸ್ಕೊಂಡಿದ್ದೀವಿ ಹೇಳೋದನ್ನ, ಅದನ್ನು ಪ್ರಾಕ್ಟಿಕಲಾಗಿ ಹೇಗೆ ನಡೆಯುತ್ತೆ ಅಂತ ಅವ್ರಿಗೂ ಒಂದಷ್ಟು ಅನುಮಾನಗಳಿರುತ್ತೆ, ಕ್ವಶನ್ಸ್ಗಳಿರುತ್ತೆ. ಆ ಎಲ್ಲವನ್ನು ಕೂಡ ನಾಳೆ ಅಡ್ರೆಸ್ ಮಾಡ್ತಾರೆ. ಆ ಥರದ್ದು ಏನಾದರೂ ಇದ್ದರೆ ಅದರ್ವೈಸ್ ನಾಳೆ ಕಂಪ್ಲೀಟಾಗಿ ಡ್ರೈನ ಅವ್ರಿಗೂ ಕೂಡ ಒಂದು ಮಾಕ್ ಟೆಸ್ಟ್ ಥರ ಸೊ ಹಾಗಾಗಿ ಈ ಹಿಂದೆ ಮಾಡಿದಂಥ ಡ್ರೈ ರನ್ ರೀತಿನೇ ನಾಳೆಯೂ ಕೂಡ ತಾಲೀಮು ನಡೆಸ್ತಾರೆ. ಪ್ರತಿ ಜಿಲ್ಲೆಯ 5 ಕೇಂದ್ರಗಳಲ್ಲಿ ಪೂರ್ವಾಭ್ಯಾಸ. ರಾಜ್ಯದ 150 ಲಸಿಕಾ ಕೇಂದ್ರಗಳಲ್ಲಿ ತಾಲೀಮು ನಡೆಯುತ್ತೆ. ಒಂದು ಕೇಂದ್ರದಲ್ಲಿ ತಲಾ 100 ಮಂದಿಗೆ ಲಸಿಕೆಗೆ ಸಿದ್ಧತೆ ಕೂಡ ಅವ್ರು ಮಾಡ್ಕೋತಾರೆ. ಸೊ ಹಾಗಾಗಿ ಹೇಗೆ ಬರ್ತಾರೆ, ಹೇಗಾಗುತ್ತೆ, ಹೇಗೆ ರಿಸೀವ್ ಮಾಡ್ಕೋಬೇಕು, ಅದನ್ನೆಲ್ಲ ಹೇಗೆ ಸ್ಟೋರೇಜ್ ಮಾಡಬೇಕು, ಮತ್ತು ಅದನ್ನು ಹೇಗೆ ಇನ್ನೊಂದು ಕಡೆ ಕಳಿಸ್ಕೊಡ್ಬೇಕು. Because ಹಲವಾರು ಜಿಲ್ಲೆಗಳಲ್ಲಿ ಬೇರೆ ಬೇರೆ ಜಿಲ್ಲೆಗಳಿಗೂ ಸಪ್ಲೈ ಮಾಡಬೇಕು. ಎಕ್ಸಾಂಪಲ್, ಬೆಳಗಾವಿಯಲ್ಲಿ ಸ್ಟೋರೇಜ್ ಇಟ್ಕೊಂಡ್ರೆ ಸುತ್ತಮುತ್ತ ಇರುವ 8 ಜಿಲ್ಲೆಗಳ ಆ ವ್ಯಾಕ್ಸಿನೇಷನ್ನ ಬೆಳಗಾವಿಲೇ ಸ್ಟೋರೇಜ್ ಮಾಡ್ತಾರೆ. ಅಲ್ಲಿಂದ ಬೇರೆ ಬೇರೆ ಕಡೆ ಕಳಿಸ್ಕೊಡ್ತಾರೆ. ಸೊ ಅಲ್ಲಿ ಅದನ್ನು ರಿಸೀವ್ ಮಾಡ್ಕೋತಾರೆ, ಮತ್ತೆ ಬೇರೆ ಬೇರೆ ಕಡೆ ಕಳಿಸ್ತಾರೆ. ಇದೆಲ್ಲವೂ ಆಗುವ ಪ್ರಕ್ರಿಯೆ ಏನಿದೆ ಅದನ್ನು ನಾಳೆ ಮಾಡ್ತಾರೆ.